ಒಲೆಯಲ್ಲಿ ಇಟ್ಟಿದ್ದೆ ನೋಡಿ, ಹೀಗೆ ಬೆಂಕಿ ಆಗಬೇಕು, ಒಳ್ಳೆ ಬೇಗ ಬೇಯ್ತದೆ.
ಪರಿಮಳ.
ನೋಡಿ ಈಗ ಹೇಗೆ ಹೇಗೆ ಆಗಿದೆ ನೋಡಿ. ನೋಡಿ ನೋಡಿ ಇಲ್ಲಿ ನೋಡಿ. ಹಲಸಿನ ಹಣ್ಣಿನ ಗಟ್ಟಿ ಮಾಡ್ತಿದ್ದೇನೆ. ಅದಕ್ಕೆ ಕೊಚ್ಚಲಕ್ಕಿ ಉಂಟಲ್ಲ, ಕೊಚ್ಚ ನಾವು ಊಟ ಮಾಡೋದು, ಅದು ಮೂರು ಲೋಟ ಇದಕ್ಕೆ ಹಾಕಿಟ್ಟಿದ್ದೇನೆ. ಇದರಲ್ಲಿ ನೋಡಿ, ಈ ಲೋಟ, ಈ ಲೋಟದಲ್ಲಿ ಮೂರು ಲೋಟ ಕೊಚ್ಚಲಕ್ಕಿ, ಒಂದು ಲೋಟ ಬೆಳ್ತಿಗೆ. ನೋಡಿ
ಬನ್ನಿ.
ನೋಡಿ ಈಗ ಇದು ನೆನೆಸಿರ್ತೇನೆ.
ಸ್ಟಾರ್ಟ್.
ವಾಯ್ ಬರ್ತದ ಎಂಗಲಾಡೆ ಬರ್ ಎಂಗಲಾಡೆ ಬರ್ತಿ.
ಅವನು ಸಾಯ್ದ ವರ್ಷದ
ನಂಗೆ ಗೊತ್ತಿಲ್ಲ, ಇಬ್ಬರು ಬರ್ತಾರಲ್ಲ.
ಅವನಲ್ಲ, ತುಂಬ ಬೊಬ್ಬೆ ಹಾಕೊಂಡ್ ಬರ್ತಾನಲ್ಲ.
ಅದು ಕೊಯ್ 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 ಆಯ್ ಸಾಯಿ
ಸಾಯ್
ಬರ್ತೀನಿ.
ಹಾ ದುಂಬುದಾರತೆ ಯಾರ ಬೇರೆ ಬಿಡುತ್ತೆ.
ಆರ
ಇಲ್ಲ, ಹೋದ ವರ್ಷ.
ಯಾರ
ಮುಚ್ಚಲ್ ಬರ ಬಲ್ತ ಮಾರ ಮುಚ್ಚಲ್ ತಿನ್ಪು ಜನ.
ಪುಚ್ಚಿಲ್ಲ.
ಹಲಸಿನ ಗಟ್ಟಿಗೆ ಮಿಕ್ಸಿ ಮಾಡಿ ಮಿಕ್ಸ್ ಮಾಡಲಿಕ್ಕೆ ಉಂಟಲ್ಲ, ಮಿಕ್ಸ್ ಏನಂತೀನಿ,
ಹ್ಞೂ.
ಹಲಸಿನ ಗಟ್ಟಿ ತಯಾರು ಮಾಡಲಿಕ್ಕೆ ಮೊದಲು ನಾನು ಮಿಕ್ಸಿಗೆ ಸ್ವಲ್ಪ ಹಲಸಿನ ಸೊಳ್ಳೆ ಎಲ್ಲ ಕ್ಲೀನ್ ಮಾಡಿ ಹಾಕಿದ್ದು, ಮತ್ತು ಸ್ವಲ್ಪ ತೆಂಗಿನಕಾಯಿ, ಅಕ್ಕಿ, ಇದು ಮೂರು ಒಟ್ಟು ಮಾಡಿ ಕಡಿಬೇಕು. ಬೆಲ್ಲ, ಈ ಮೂರ ಎಲ್ಲ ನಾಲ್ಕು ವಸ್ತು. ಚೂರು ನೀರು ಹಾಕಬೇಕು. ಮಾಡ್ತಿದ್ದೇನೆ ಅಲ್ಲಿ.
ಹೆಚ್ಚಿಸುವ. ಇದೆಲ್ಲ ರುಬ್ಬಿ ಇಟ್ಕೊಂಡೆ ಇಟ್ಕೊಂಡಾಯ್ತಲ್ಲ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಟಿದ್ದೆ ಕೊಬ್ಬರಿ ನೋಡಿ, ಕೊಬ್ಬರಿ ಮತ್ತು ಇದು ಹಲಸಿನ ಹಲಸಿನ ಹಣ್ಣು ಹೀಗೆ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ತಿನ್ನುವಾಗ ಇದು ಸಿಗ್ತದೆ, ಒಳ್ಳೆಯದಾಗ್ತದೆ ತಿನ್ನುವಾಗ. ಎಲ್ಲ ಖಾಲಿ ಖಾಲಿ ಆಗ್ತದಲ್ಲ. ಆಯಿತು, ಹೀಗೆ ಸ್ವಲ್ಪ ಬಂದು ಹಾಕ್ಕೊಳ್ತೇನೆ ನೋಡಿ. ನೋಡಿ ಹೀಗೆ, ನೋಡಿ ಹೀಗೆ ಮಾಡಿ ಇಡಬೇಕು. ಇದು ಹೇಳ್ತದೆ ಪರವಾಗಿಲ್ಲ, ಇದರ ಮೇಲೆ ಮೇಲೆ ಪುನಃ ಇರ್ತದಲ್ಲ, ಆಗ ಸರಿ ಆಗ್ತದೆ.
ಉಲ್ಟ ಪಾಡೊಡಿ.
ಎಲೆ ಉಂಟಲ್ಲ, ಎಲೆಗೆ ಸ್ವಲ್ಪ ಇದು ಹಾಕ್ಕೊಳ್ಬೇಕು ಹೀಗೆ ನೋಡಿ, ಹೀಗೆ ಇಡಬೇಕು. ಆನಂತರ
ಪರಿಮಳ.
ನೋಡಿ ಈಗ
ಮಿತ್ತದಿ.
ನೋಡಿ ಈಗ ರೆಡಿ ಆಯ್ತು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದು. ಈಗ ನಾನು ಇದನ್ನು ಒಲೆಯಲ್ಲಿ ಇಡ್ತಿದ್ದೇನೆ. ತುಂಬ ಬೆಂಕಿ ಇದಕ್ಕೆ ಬೇಯಲಿಕ್ಕೆ. ಒಲೆಯಲ್ಲಿ ಇಟ್ಟಿದ್ದೆ ನೋಡಿ, ಹೀಗೆ ಬೆಂಕಿ ಆಗಬೇಕು, ಒಳ್ಳೆ ಬೇಗ ಬೇಯ್ತದೆ ನೋಡಿ. ನೋಡಿ ಹೇಗೆ ಬೆಂದಿದೆ ನೋಡಿ. ನೋಡಿ ಈಗ ಹೇಗೆ ಹೇಗೆ ಆಗಿದೆ ನೋಡಿ. ನೋಡಿ ನೋಡಿ ಇಲ್ಲಿ ನೋಡಿ, ಕಲರ್ ಸಹ ಬಿಟ್ಟಿದೆ ಎಲೆದ್ದು, ಟೇಸ್ಟ್ ಸಹ ಉಂಟು, ಭಾರಿ ಟೇಸ್ಟ್ ಆಗಿದೆ. ಬಿಸಿ ಬಿಸಿಗಿಂತ ಚಪ್ಪೆ ಆಗ್ತದಲ್ಲ, ಅದು ತಿನ್ನಲಿಕ್ಕೆ ತುಂಬ ಒಳ್ಳೆಯದು, ತಣ್ಣಗಾದದ್ದು.